ಎಲ್ರಿಗೂ ನಮಸ್ಕಾರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎರಡು ಬೆಲ್ಲ ತಿಂದು ಒಳ್ಳೆ ಮಾತಾಡೋಂತ ಹೇಳಿದ್ದಾರೆ ತಿರುಪ್ತಿ ಡೈರಿಟ್ಟು ಬೆಳಿಗ್ಗೆ ಹೋಗ್ಬಿಟ್ಟು ದರ್ಶನ ಮಾಡಿಕೊಂಡು ಇಲ್ಲಿಗೆ ಬಂದಿದ್ದೀನಿ ರಮೇಶ್ ಶೆಟ್ಟಿ ಬ್ರ್ಯಾಂಡ್ ಫೈಲ್ ಫೈರ್ ಯಾಕೆಂದ್ರೆ ನಾನು ಸಿನಿಮಾನ ಸ್ಟಾರ್ಟ್ ಯಾರು ಹೇಳಿದ್ರು ಪ್ರತಿಯೊಂದು ನನಗೆ ಹೇಳ್ತಾರೆ ಹೇಳಿದಾಗ ಫಾರ್ಟಿ ಫೈವ್ ಅಂತ ಟೈಟ್ಲ್ ಇಂದ್ರು ಫಿಫ್ಟಿ ಫೈವ್ ಮೇಲೆ ಆಗುತ್ತೆ ನೂರು ಕೋಟಿ ಇದಕ್ಕೆ ಸೇರುತ್ತೆ ಈ ಸಿನಿಮಾ ಅಂತ ಹೇಳಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀನಿ ಹಂಡ್ರೆಡ್ ಪೋರ್ಟ್ಸ್ ಇದಕ್ಕೆ ಈ ಸಿನಿಮಾ ಸೇರುತ್ತೆ ಯಾಕೆಂದ್ರೆ ನಾನು ನೋಡಿದ್ದೀನಿ ಈ ಸಿನಿಮಾ ನೂರು ಕೋಟಿ ಇದಕ್ಕೆ ಸೇರುತ್ತೆ ನಾನು ಹೇಳಿದ್ದೀನಿ ಈ ಸಿನಿಮಾನ ಕೊಟ್ಟಿದ್ದೀನಿ ಅಂತ ಹೇಳಿದ್ರು ಕೊಟ್ಟಿಲ್ಲ ಅಂದ್ರೆ ಮೂವತ್ತು ಕೋಟಿಗೆ ನಾನು ರಿಲೀಸ್ ಮಾಡ್ತೀನಿ ತಗೊಂಡು ಅಂತ ಹೇಳಿದ್ದೀನಿ ಬ್ಲೈಂಡ್ ಆಫರ್ ಓನ್ಲಿ ಅಡ್ವಾನ್ಸ್ ನಾಟ ಹಂಡ್ರೆಡ್ ಇವಾಗ ಸ್ಟೇಟ್ಮೆಂಟ್ ನೋಡಿದೆ ಪ್ಯಾನ್ ಇಂಡಿಯಾ ಕೊಟ್ಟಿದ್ದಾರೆ ರಮೇಶ್ ರೆಡ್ಡಿ ಪ್ಯಾನ್ ಓಟ್ ಕೊಟ್ಟಿದ್ದಾರೆ ವೆಂಕಟ್ ಅವರು ನಮ್ಮ ಹೀರೋಗಳು ಇವತ್ತು ಪ್ಯಾನ್ ಇಂಡಿಯಾ ಪ್ಯಾನ್ ಓಟ್ ಹೋಗ್ತಾರೆ ನಿಜವಾಗ್ಲೂ ಖುಷಿ ಆಗ್ತದೆ ಮೂರು ಜನ ಹೀರೋಗಳು ಐವತ್ತು ಕೋಟಿ ಮಾಡಿದ್ರೆ ರಮೇಶ್ ರೆಡ್ಡಿ ಮತ್ತು ಒಂದು ಜನ ಇನ್ನು ಐವತ್ತು ಕೋಟಿ ಕಲೆಕ್ಟ್ ಮಾಡೇ ಮಾಡ್ತಾರೆ ಈ ಸಿನಿಮಾ ನಾಟ್ ಓನ್ಲಿ ಸೊ ಇಂಡಿಯನ್ ಸಿನಿಮಾ ಆಗುತ್ತೆ ಅಂತ ನಾನು ಖಂಡಿತವಾಗಿ ಹೇಳ್ತೀನಿ ಯಾಕೆಂದ್ರೆ ಆ ಥರ ವಿಸಲ್ಗಳು ಆ ಥರ ಕಂಟೆಂಟ್ಗಳು ತುಂಬ ಚೆನ್ನಾಗಿ ಮಾಡಿದ್ರೆ ನಮ್ಮ ಕನ್ನಡ ಚಿತ್ರರಂಗ ಸಿನಿಮಾ ಇವತ್ತು ಭಾರತೀಯ ಚಿತ್ರಕಿತ್ರ ತಿರುಗಿ ನೋಡ್ತಾ ಇದೆ ನಮಗ್ ಖುಷಿ ಆಗ್ತಾ ಹೆಮ್ಮೆ ಆಗ್ತಾ ಒಂದು ಕಾಲದಲ್ಲಿ ನಮ್ಮ ಸಿನಿಮಾಗಳನ್ನ ಯಾರು ನೋಡ್ತಿಲ್ಲ ಒಂದ್ ಕಾಲ ಕೇರಳದ ಸಿನಿಮಾಗಳು ಒಂದೇ ಒಂದು ಗುರು ಸಿನಿಮಾ ಕಳೆದ್ರು ಇವತ್ತು ಅವರು ವರ್ಲ್ಡ್ ಲೆವೆಲ್ ಇದ್ದಾರೆ ಇವತ್ತು ನಮ್ದು ಭಾರತ ಲೆವೆಲ್ ಇದೆ ಇವತ್ತು ನಮ್ಮ ಟೆಕ್ನಿಷಿಯನ್ ಉಪೇಂದ್ರ ಮನೆ ಮಾಡಿದಂತ ಅವರು ಕ್ರಿಯೇಟಿವ್ ಇವತ್ತು ಅವ್ರಿಗೆ ನಾವು ಫ್ರೀ ಆಗಿ ಕೊಟ್ರೆ ಕ್ರಿಯೇಟಿವ್ ಮಾಡ್ತಾರೆ ಅರ್ಜುನ್ ಜನಕ್ಕೆ ಮಾಡಿದ್ರೆ ನಿಜವಾದ ಇನ್ವೆಸ್ಟ್ ಮಾಡಿರುವಂತ ರಮೇಶ್ ಶೆಟ್ಟಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು ಚಿತ್ರರಂಗದಲ್ಲಿ ಇಂತವ್ರು ಬರಬೇಕು ನಮ್ಮಲ್ಲಿ ಇಂಥ ಸಿನಿಮಾ ಬರ್ತಾ ಇದ್ರೆ ನಮ್ಮ ನಮ್ಮ ಸಿನಿಮಾ ನಾವು ಹೆಮ್ಮೆ ಬಿಡಬೇಕು ಇವತ್ತು ವೆಂಕಟವ್ರು ಅಷ್ಟೇ ಪ್ಯಾನ್ ಇಂಡಿಯಾ ಸಿನಿಮಾ ರಮೇಶ್ ಸಿನಿಮಾ ಅಂದ್ರೆ ಪ್ಯಾನ್ ಅವರ್ ಸಿನಿಮಾ ನಮ್ಗೆ ಟಾಕ್ಟಿಂಗ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಇವತ್ತು ಸರ್ ನಿಮ್ಮದು ಸಾವಿರ ಕೋಟಿ ಮೇಲೆ ಬಿದ್ದಂತ ನಾವು ಹೇಳ್ತೀವಿ ಯಾಕೆಂದ್ರೆ ಜನಗಳು ಮಾತುಗಳು ಆಮೇಲೆ ನಿಮ್ಮ ವಿಷನ್ ಕ್ರಿಯೇಟಿವ್ ಆ ಥರ ಇದೆ ನಿಮ್ಮ ಮೇಲೆ ನಮ್ಮ ಉಪಯೋಗ ನೆಕ್ಸ್ಟ್ ಡೈರೆಕ್ಷನ್ ಮಾಡೋಕ್ಕೂ ನನ್ನ ಆಸೆ ಇದೆ ವೆರಿ ಗುಡ್ಡು ತುಂಬ ಒಳ್ಳೆಯದಾಗಲಿ ಇವತ್ತು ದಿನ ಆಗಸ್ಟ್ ಫಿಫ್ಟೀನ್ ಸ್ವತಂತ್ರ ಬಂದಿದೆ ನಿಮ್ಮ ಸಿನಿಮಾ ತುಂಬಾ ಚೆನ್ನಾಗಿರ್ತದೆ ಇಡೀ ಚಿತ್ರಕ್ಕೆ ಎದುರು ನೋಡ್ತಾ ಇರ್ತದೆ ನಮ್ಮ ಸೌತ್ ಇಂಡಿಯಾ ನಾರ್ತ್ ಇಂಡಿಯಾದಲ್ಲಿ ತುಂಬಾ ಚೆನ್ನಾಗಿ ಹೋಗಿ ಸಿನಿಮಾ ಹೇಳಕ್ ಇಷ್ಟಪಡ್ತೀನಿ ಅರ್ಜುನ್ ಜನ ರಿಯಲಿ ಗ್ರೇಟ್ ಪರ್ಸನ್ ತುಂಬಾ ಚೆನ್ನಾಗಿ ಸಿನಿಮಾ ಮಾಡುತ್ತೆ ನಾನು ಅರ್ಜುನ್ ಜನ ಈ ರೇಂಜ್ ಮಾಡ್ತಾರೆ ಅಂತ ಕೊಡೋದಿಲ್ಲ ನಿಜವಾಗ್ ನಾನು ಅರ್ಜುನ್ ಜನ ಆಡ್ಗೊಂಡ್ ಮಾಡ್ತಾರೆ ನಮ್ಮಲ್ಲಿ ಮೋಸ್ಟ್ಲಿ ಇನ್ನೊಬ್ರು ಪ್ರಶಾಂತರ ಕಾಣುತ್ತೆ ನಾನು ಕಣ್ಣಿಗೆ ಆ ಥರ ಕಾಣ್ತಾ ಇದ್ದ ಇವಾಗ ನಾನು ನಿರ್ಬಾಪ ನಾನೊಂದು ಸಿನಿಮಾ ಮಾಡಿದೀನಿ ನಿರ್ಬಾಪಿ ಏನ್ ಶಾರ್ಟ್ ತಗದ್ರೆ ಆಮೇಲೆ ವಿಜನ್ ಇದೆ ತಾಳ್ಮೆ ಇದೆ ನಿಜವಾದವರು ಕನ್ನಡ ಚಿತ್ರಕ್ಕೆ ಒಂದು ಆಸ್ತಿ ಹೋಗ್ತೀನಿ ನಿಮ್ಮೆಲ್ಲರ ಸಹಕಾರ ಸಂಪೂರ್ಣ ಇಡೀ ಚಿತ್ರಕ್ಕೆ ಹತ್ತಿರಲಿ ಎಕ್ಸ್ಪೆಷಲಿ ಇವತ್ತು ಬಂದ ನಾನು ರಮೇಶ್ ಶೆಟ್ಟಿ ಅವರಿಗೆ ತುಂಬ ಒಳ್ಳೇದಾಗಲಿ ಯಾಕೆಂದ್ರೆ ಅವರು ಒಳ್ಳೆ ಸರಳ ಮನಸ್ಸು ಯಾರಿಗೂ ನೋಸ್ ಇಲ್ಲ ನೋಸ್ ಇಲ್ಲ ಅವರು ಸಿನಿಮಾ ಹೇಳ್ತಾರೆ ಅವ್ರು ಬರೇ ಬೇರೆ ರೀತಿಯಲ್ಲಿದ್ರು ಚಿತ್ರಕ್ಕೆ ದಯವಿಟ್ಟು ಎಲ್ಲರೂ ಬರಬೇಕು ಒಳ್ಳೊಳ್ಳೆ ಸಿನಿಮಾ ಮಾಡಬೇಕು ನಮ್ಮ ಚಿತ್ರಕ ಚೆಂದ ಬೆಳಿಬೇಕು ಅಂತ ಹೇಳಕ್ಕೆ ಜೊತೆ ಜೈ